ಅಣ್ಣ ಶಕುನಿ, ನಿನ್ನ ವಂಶವನ್ನು ನಿರ್ವಂಶ ಮಾಡಿದ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ನೀನು ಶಪಥ ಮಾಡಿದೆಯಲ್ಲ, ಏನಾಯಿತು ನಿನ್ನ ಶಪಥ? ನಿನ್ನ ಸಹೋದರರಿಗೆ ಕೊಟ್ಟ ವಚನವನ್ನು ಮರೆತೆಯ? ಮರೆತು ನಿದ್ರಿಸುತ್ತಿರುವೆಯ? ಏನಾಯಿತು ನಿನ್ನ ಶಪಥ?
ಶಕುನಿಯ ಆಸ್ವಾದಗಳೇ ಅಲ್ಲಗಳೆಯುತ್ತರು ಅಲವ ಮರುಳುಗಳೇ ಸದ್ದು. ಏನು ಕುಕ್ಷಿ ಬಗೆಯುವ ಗುಹಕ ಕಂಠದ ಕರ್ಕಶ ಕೇಕೆ ಏಣಿ ಪ್ರಳಯೋಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಗದೆಯ ಪ್ರವೀಣ ಮಾತ್ಸರ್ಯದ ಮಾತ್ಸರ್ಯದ ಮಹಾ ನಿಪುಣ. ಹೋ ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ದುರ್ಮತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ನನ್ನ 99 ಮಂದಿ ಸಹೋದರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಪಾತಾಳ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡಿದಂತಹ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನೆಸಿಕೊಂಡರೆ ಹಬ್ಬ ಹಬ್ಬ ನನ್ನ ಹೃದಯವು ಕಂಪಿಸುತ್ತಿದೆ, ಕೈ ಕಾಲುಗಳು ಕಂಪಿಸುತ್ತಿದೆ, ಸಹಸ್ರಾರು ಶೂಲಗಳು ನನ್ನ ಎದೆಗೆ ನಾಟಿದಂತಾಗುತ್ತದೆ. ದುರ್ಯೋಧನ, ನೀನು ನೀಡಿದ ಒಂದಿಡಿ ಅನ್ನ, ಒಂದಳಲ ನೀರು, ಆ ಒಂದಿಡಿ ಅನ್ನವನ್ನು ನನಗೆ ನೀಡಿ ಅವರೆಲ್ಲರೂ ನಿರಾಶರಾಗಿ ಒಬ್ಬೊಬ್ಬರಾಗಿ ಹತರಾದರು, ಒಬ್ಬೊಬ್ಬರಾಗಿ ಹತರಾದರು.
ಆ ದಾರುಣ ದೃಶ್ಯವು ಈಗಲೂ ನನ್ನ ಹೃದಯ ಕಣ್ಮುಂದೆ ನರ್ತಿಸುತ್ತಿರುವುದು. ಸುಯೋಧನ, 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 ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವುದು. ಅಂತೆಯೇ ನನ್ನ ನುಡಿಗಳ ಸೇರನ್ನು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ವರ್ಜಿಸಬೇಕು ಎಂಬ ಹಿರಿಯರ ಈ ಆರ್ಯೋಕ್ತಿಯನ್ನು ಅನುಸರಿಸಿ ಅಡಿಗಡಿಗೆ ಅಡ್ಡಗಟ್ಟಿ ಅಡ್ಡದಾರಿಯನ್ನೇ ಇಳಿಸನು, ಅಡ್ಡದಾರಿಯನ್ನೇ ಇಳಿಸುವನು ಸುಯೋಧನ. ಇನ್ನು ಮುಂದೆ ಸಮಯ ಸಂಜೀವಿನಿ ಎಂಬ ಅನ್ವರ್ಥ ನಾಮವನ್ನು ಸಂಪಾದಿಸಿ ಕಪಟ ದೌತ್ಯ ವಿದ್ಯಾ ವಿಶಾರದ ಈ ಶಕುನಿಗೆಲ್ಲಿಯದು ಶಾಂತಿ, ಅದೆಲ್ಲಿಯದು ವಿಶ್ರಾಂತಿ.
ಅಣ್ಣ, ಅಣ್ಣ, ಅಣ್ಣ,
ಅಳಬೇಡಿ, ಅಳಬೇಡಿ ನನ್ನ ಅಳಬೇಡಿ, ಅಳಬೇಡಿ ನನ್ನ ಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ, ನಿನ್ನ 99 ಮಂದಿ ಸಹೋದರ ಚಿನ್ನ ರುಂಡಗಳಿಂದ ಹರಿಯುವ ರಕ್ತದಿಂದ ನಿಮಗೆ ನೀರಾಜನವನ್ನು ಮಾಡು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಶಕುನಿಯಿಂದಾಗುವ ಹಿಂಸೆ ಅತಿ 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 ಭಯಂಕರವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದೇ ಒಂದು ಕಣ್ಣೀರಿಡಿಯಲು ಸಾಧ್ಯವಿಲ್ಲ. ಸುಯೋಧನ, ಕಡೆಗೆ ನಿನಗೆ ನರಕದ ನರಕದ ಮಾರ್ಗವನ್ನೇ ಹಿಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ!
ಅಲ್ಲವಯ್ಯ, ಆ ನಿನ್ನ ಪರಮ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನು ಬಂದೆ ಅಷ್ಟೇ.
ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬರುತ್ತಿರುವರು.
ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯಕ ಶೂರನು. ತನ್ನ ಎರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸುಯುಕ್ತ ಕಲಹ ಇದು ನನಗೆ ಉಚಿತವೇ ಮಾವ? ಅಂದು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ಬಾರಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತುಗಳನ್ನೆಲ್ಲ ನಿರಾಕರಿಸಿಬಿಟ್ಟೆನಲ್ಲ.
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರ ವಂಶವನ್ನು ಅವನ ಮಾತುಗಳು ಪರಿಗ್ರಾಹ್ಯವೇ. ಬಿಡು ಸುಯೋಧನ.
ಸಹೋದರ,
ಅಗ್ರಜ,
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ.
ಏನು?
ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಆ ಪಾಂಡವರ ವಿಚಾರವಾಗಿ ಶಾಂತಿ ಸಂಧಾನ ನಡೆಸುವಂತೆ.
ಏನು, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಿ?
ಹೌದು.
ಬಹಳ ಸಂತೋಷ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅವನಿಗೆ ಸತ್ಕಾರ ಒಂದು ಕೇಡು. ಅವನ ಸ್ವಪ್ರತಿಷ್ಠೆ, ಚೇಷ್ಟೆ, ಚಲ್ಲಾಟಗಳನ್ನು ಕಂಡು ಈ ದುಶ್ಯಾಸನನ ದೇಹವು ಕೆಂಡವಾಗಿದೆ.
ಮಾವ,
ಅಗ್ರಜ, ಈ ಡಾಂಬಿಕ ಧೋರಣೆಯನ್ನು ಸಹಿಸಲಾರೆ.
ಸಹೋದರ,
ಅವನ ಅಪರಾಧವನ್ನು ಕ್ಷಮಿಸುವುದೇ ತಕ್ಕ ಪ್ರತೀಕಾರದೊಡನೆ ಆ ಪಾಂಡವ ಪಕ್ಷಪಾತಿಯನ್ನು ಮುನ್ನಡೆಯಲು ಬಿಡುವುದಿಲ್ಲ.
ಮಾವ,
ದುರಾತ್ಮರಾದ ದ್ರೋಹಿಗಳ ಮನವ ಮುರಿವೆ ನೀಕ್ಷಣ. ಅಗ್ರಜ,
ಸಹೋದರ,
ದುರಾತ್ಮರಾದ ದ್ರೋಹಿಗಳ ಮನವ ಮುರಿವೆ ನೀಕ್ಷಣ. ಪುಂಡರನ್ನು ಭೇದಿಸಿ ಚಲತಿ ಜಯಿಸಿ ಬರುವೆನ.
ಭಲೆ ಭಲೆ ಸಹೋದರ.
ಪುಂಡರನ್ನು ಭೇದಿಸಿ ಚಲತಿ ಜಯಿಸಿ ಬರುವೆನ. ಮುದದಿ ಮೆರವಾದ ಮರನ್ ಚಲತಿ ಜಯಿಸಿ ಬರುವೆನ.
ಮಾವ,
ಮುದದಿ ಮೆರವಾದ ಮರನ್ ಚಲತಿ ಜಯಿಸಿ ಬರುವೆನ. ದುರಾತ್ಮರಾದ ದ್ರೋಹಿಗಳ ಮನವ ಮುರಿವೆ ನೀಕ್ಷಣ, ಮನವ ಮುರಿವೆ ನೀಕ್ಷಣ, ಮನವ ಮುರಿವೆ ನೀಕ್ಷಣ. <laughs> ಅಗ್ರಜ, ಆ ದರ್ಪಿತ ಗೋಪಾಲನು ನೆಟ್ಟಗೆ ನಮ್ಮ ಅರಮನೆಗೆ ಬಾರದೆ ಆ ದರಿದ್ರನಾದ ವಿದುರನ ಮನೆಗೆ ಹೋದನಂತೆ.
ಸಹೋದರ,
ಎಷ್ಟೊಂದು ಅವಹೇಳನ ಅಣ್ಣ!
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು.
ಮತ್ತಿನ್ನೇನು?
ವಿದುರನಂತ ಭಕ್ತರು ಆತನಿಗೆ ಮತ್ಯಾರಿರುವರು. ಈ ದಿನ ಭಕ್ತನ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಈ ಕುರುಕುಲ ಸಹೋದರ ದುಶ್ಯಾಸನ ಅವನ ಒಣ ಪ್ರತಾಪವನ್ನು ಕಂಡು ಅಂಜುವುದಿಲ್ಲ, ಅಳುಕುವುದಿಲ್ಲ. ನಾಳೆ ರಾಜ್ಯಸಭೆಗೆ ಬರುವ ಆ ಗೊಲ್ಲನ ತುಂಟಾಟಕ್ಕೆ ತಕ್ಕ ಪ್ರತೀಕಾರ ಮಾಡಲೇ ಬಿಡುವುದಿಲ್ಲ. ಪಂಡರನ್ನು ಭೇದಿಸಿ ಜಲದಿ ಜಯಿಸಿ ಬರುವೆನ, ಪಂಡರನ್ನು ಭೇದಿಸಿ ಜಲದಿ ಜಯಿಸಿ ಬರುವೆನ, ಮುದದಿ ಮೆರವ ಆದ ಮರನ್ ಜಲದಿ ಜಯಿಸಿ ಬರುವೆನ, ಮುದದಿ ಮೆರವ ಆದ ಮರನ್ನು ಜಲದಿ ಜಯಿಸಿ ಬರುವೆನ.
ಮಾವ,
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ.
ಸಹೋದರ, ಸಹೋದರ, ನೋಡಿದೀಯ ಮಾವ ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನ? ಮದಗಜಳೆಷ್ಟೇ ಇದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ? ಆ ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಅವನು ಆಗಿದ್ದ ಪಕ್ಷದಲ್ಲಿ ಈ ಸಾರ್ವಭೌಮವನ್ನು ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಗು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾದ ಅಪಮಾನ, ಈ ಅಪಮಾನಗಳನ್ನು ಹೇಗೆ ತಾನೇ ಸಹಿಸುವೆ?
ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ?
ಅವನು ಕ್ಷತ್ರಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರ ವಂಶವನ್ನೇ ನಿರ್ಮೂಲ ಮಾಡಲು ಅವತರಿಸಿರುವನಯ್ಯ. ಜರಾಸಂಧ, ಶಿಶುಪಾಲ ಇವರುಗಳು ನಿನಗೆ ಎಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರುಳೋ ಮರುಳೋ ಮುದುಕನಾದ ಉಗ್ರಸೇನಿಗೆ ಸಿಂಹಾಸನ ಕಟ್ಟಿ ಮತ್ತೆ ಸಹೋದರನಾದ ಬಲರಾಮನಿಗೆ ಸುರಪಾನ ಮತ್ತನನ್ನಾಗಿ ಮಾಡಿ ಆ ರಾಜಲಕ್ಷ್ಮಿನ ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆಯೇ? ಇಂಥವನಿಗೆ ಮನ್ನಣೆಯೇ?
ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದ ಮಾವ? ಆ ನಂದ ಗೋಪಾಲಕನ ಮನೆಯ ಬಾಗಿಲಲ್ಲಿ ನಿಂತು ಸಂಧಿ ಯಾಚಿಸುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೋ?
ಅದಕ್ಕೊಂದು ಉದ್ದೇಶವಿತ್ತು.
ಏನು ಮಾವ ಉದ್ದೇಶ?
ಕಾಳ ಸರ್ಪದ ಹಲ್ಲನ್ನು ಕಿತ್ತು ಅಲ್ಲವಯ್ಯ, ಪಗಡೆಯ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ?
ಕೇತು ಓ, ಬಹಳ ಚೆನ್ನಾಗಿ ಹೇಳಿದೆ ಮಾವ.
ಕೃಷ್ಣನಿಗಿಂತಲೂ ಅವರ ಯಾದವ ಸೈನ್ಯವೇ ನಿನಗೆ ಅತಿ ಮುಖ್ಯವಾಗಿತ್ತು. ಒಂದು ವೇಳೆ ಕೃಷ್ಣನೇನಾದರೂ ನಿನ್ನ ಸಹಾಯಕ್ಕೆ ಬರುತ್ತೇನೆಂದರೆ, ಕೃಷ್ಣ ನೀನು ನನಗೆ ಬೇಡ, ನಿನ್ನ ಯಾದವ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಿಡಬಹುದಾಗಿತ್ತು. ಆದರೆ ಅರ್ಜುನನು ಆ ಸಂಕಷ್ಟದಿಂದ ನಿನ್ನನ್ನು ಪಾರು ಮಾಡಿದನು.
ಮಾವ, ಕೃಷ್ಣನು ನೀ ಹೇಳುವಂತ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ವೈರಕ್ಕೆ ಪಾಪ ಆ ಪಾಂಡವರನ್ನ ಹಿಂಸಿಸಬೇಕಾಗುವುದಲ್ಲ.
<laughs> ಏನು ಹೇಳಿದೆ? ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವುಗಳನ್ನು ಎಲ್ಲ ಕಲ್ತೆ ಕೌರವೇಶ್ವರ. ಪಾಂಡವರು ಕೃಷ್ಣನ ಅಧೀನರು, ಅವ ಆಜ್ಞಾಧಾರಕರು, ಅವರನ್ನು ಬೇರೆ ಮಾಡಲಾಗದು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಆದರೆ ನಿನ್ನ ನಿನ್ನ
ಅಷ್ಟೇ. ಆದರೆ ಸಂಧಿಗೆ ಸಮಸ್ಯೆ ಆಸೆ ಕೊಟ್ಟಿದ್ದೆ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣ ಅಲ್ಲವಯ್ಯ.
ಶಕುನಿ
ಪಗಡೆಯ ಆಟದಲ್ಲಿ ಸೋತಾಗಲೇ ಪಾಂಡವರು ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಪುನಃ ರಾಜ್ಯವನ್ನು ಪಡೆಯುವುದೆಂದರೇನು? ಕ್ಷತ್ರಿಯರ ವೀರರಿಂದ ಅನುಭುಕ್ತಳಾದ ರಾಜಲಕ್ಷ್ಮಿಯನ್ನ ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಾದ ಕಾರ್ಯವೇ? ಆ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯವನ್ನು ಪಡೆಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ ವೃತ್ತಿಯಕ್ಕೆ ದೇಹಿ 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 ಎಂದು.
ಬಹಳ ಚೆನ್ನಾಗಿ ಹೇಳಿದೆ ಮಾವ. ಮಾವ, ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಸಹ ಕೊಡುವುದಿಲ್ಲ.
ಆದರೆ ಹಾಗಲ್ಲ, ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಅವರಿಗೆ ಅರ್ಧ ರಾಜ್ಯವನ್ನು ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಆಗಲೇಬೇಕು ಮಾವ.
ಆ ಯಥಾ ಸಮಯದಲ್ಲಿ ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಅದ್ರಲ್ಲಿ ನನ್ನ ಏನು ಮಾವ ನಿನ್ನ ಸಲಹೆ?
ಆ ಯಥಾ ಸಮಯದಲ್ಲಿ ತಿಳಿಸುವೆನು. ನಡೆ ನಡೆ
ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನು ಏನನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ ಸುಯೋಧನ.
ನಡೆ ನಡೆ ನಡೆ, ನನ್ನ ದ್ವೇಷವೆಂಬ ದಾವಾಗ್ನಿಗೆ ಆಹುತಿ ಆಗಲಿರುವ ಪತಂಗವೇ ನಡೆ ನಡೆ ನಡೆ. ಈಗ ನಿನ್ನ ವಿನಾಶ ಕಾರ್ಯ ಆರಂಭ. ಎಲ್ಲವೋ ದುರ್ಯೋಧನ, ಏನು ಅರಿಯದ ಕೋಮಲವಾಗಿದ್ದ ಈ ನಿನ್ನ ಸೋದರ ಮಾವನ ಹೃದಯದಲ್ಲಿ ದ್ವೇಷವೆಂಬ ವಿಷ ಜ್ವಾಲೆಯನ್ನು ಹೊತ್ತಿಸಿದೆ ಅಲ್ಲವೇ? ಅದು ಎಂದು ಧಗ ಧಗನೆ ಧಗ ಧಗನೆ ಧಗ ಧಗನೆ ಹತ್ತಿ ಉರಿಯುತ್ತಿದೆ. ಎಲ್ಲವೋ ಕೌರವ, ಏನು ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನೇನಾದರೂ ಬಲ್ಲೆಯ ಮರುಳು? ಶಾ ಎಂದರೆ ಶಕ್ತಿ ಪ್ರಧಾನ, ಕು ಎಂದರೆ ಕುರು ಸಂಜಾತ, ನೀ ಎಂದರೆ ನಿರ್ಮೂಲ ಮಾಡುವವನೇ ಈ ಮೂರಕ್ಷರದ ಶಾ ಕು ನೀ. ಎಲ್ಲವೋ ಕೌರವ, ಯಾವ ನನ್ನ ಗಾಂಧಾರ ವಂಶವನ್ನು ನಾಶಗೈದು ಉತ್ತುಂಗದ ಶಿಖರದೆತ್ತರಕ್ಕೇರಿ ಮೆರೆಯುತ್ತಿರುವ ನಿನ್ನ ಕುರುವಂಶ ನಿರ್ವಂಶ. ನನ್ನ ಹಸ್ತಿನಾವತಿ ನಾಶ ಮಾಡಿ ನಿನ್ನ ಮೋದದ ಮಹಾಸಮಸ್ಥಾನವನ್ನಾಗಿಸಿ ಮೆರೆಯುತ್ತಿರುವ ನಿನ್ನ ಹಸ್ತಿನಾವತಿ ಅರಮನೆ ಶೂನ್ಯ. ಹಸ್ತಿನಾವತಿ ಅರಮನೆಯ ಮಹಾದ್ವಾರದಿಂದ ಕುರುಕ್ಷೇತ್ರದ ರಣರಂಗದವರೆಗೂ ರಕ್ತದ ಸಾಗರವನ್ನು ಏರ್ಪಡಿಸಿ ಹಸ್ತಿನಾವತಿಯ ಮಣಿಮುಕುಟ ರತ್ನ ಸಿಂಹಾಸನವನ್ನ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ 99 ಮಂದಿ ಸಹೋದರ ರಕ್ತದೋಕುಳಿಯಾಡುವ ಬಯಕೆ ಹೊತ್ತ ನನ್ನ ರಕ್ತಾಕ್ಷದ ಊರಿ ಗಣ್ಣು ತಾಪ ಆರಿಸಿ ಏನೋ ಛಲದಂಕ ಮಲ್ಲನೆಂದು ಮೆರೆಯುತ್ತಿ ನಿನ್ನ ಮಸ್ತಕವು ರಕ್ತದ ಮಡುವಿನಲ್ಲಿ ಬಿದ್ದು ಹೊರಳಾಡುವುದನ್ನ ನರಳಾಡುವುದನ್ನ ನಾನೊಂದು ನೋಡುವೆನೋ? ಅಂದೇ ನನಗೆ ಆನಂದ, ಅಂದೇ ನನಗೆ ಮಹದಾನಂದ, ಅಂದೇ ನನಗೆ ಪರಮಾನಂದ.
ಎಲ್ಲವೋ ಕುರುಕುಲ ಕುನ್ನಿ, ಎಲ್ಲವೋ ಕೇಳಿಸಿದ ನನ್ನ ಮಾತು? ಎಲ್ಲವೋ ಕುರುಕುಲ ಕುನ್ನಿ, ನಿನ್ನ ಸತಿಯಾದ ಭಾನುಮತಿ ಮಂಡೆಗೆದರಿ ಮುಂಡೆಯಾಗಿ ನಿನ್ನ ಮೃತ್ಯು ದೇಹದ ಮೇಲೆ ಬಿದ್ದು ನರಳಾಡುವಳು, ಹೊರಳಾಡುವಳು. ಅಂದೇ ಅಂದೇ ನನಗೆ ತೃಪ್ತಿ, ಅಂದೇ ನನ್ನ ಸಹೋದರಿಗೆ ಆತ್ಮ ಸಂತೃಪ್ತಿ, ಅಂದೇ ಈ ಶಕುನಿಗೆ ಪೂರ್ಣ ವಿಶ್ರಾಂತಿ. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಭೀಮನ ರೋಷ ನನ್ನಿವೇಶ, ಮುಂದಾಗುವುದು ಕುರುನಾಶ. ಭೀಮನ ರೋಷ ನನ್ನಿವೇಶ, ಮುಂದಾಗುವುದ ಕುರುನಾಶ. ಅವ್ವಗಳೆಲ್ಲ ಅಳಿಯುವರು, ನನ್ನಿಗಳೆಲ್ಲ ಉಳಿ ಬಾಳುವರು ಮುಂದೆ ಪಾಂಡವರು ಬಾಳುವರು. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಕುರುಕುಲದವರ ಮರಣಕ್ಕೆ ಸಮರ, ಕುರುಕುಲದವರ ಮರಣಕ್ಕೆ ಸಮರ, ಕೂಗುತ್ತಲಿಯುವುದು ಅವರ ಗಳೆಲ್ಲ ಅಳಿಯುವರು, ಧರ್ಮಿಗಳೆಲ್ಲ ಉಳಿಯುವರು, ಬಾಳುವರು ಮುಂದೆ ಪಾಂಡವರು, ಆಳುವುದು ಪಾಂಡವರು. ಆಗುವುದು ಗುರುನಾಶ, ಮುಂದುಳಿಯುವುದು ಧರ್ಮದ ದೇಶ.